ಹಲೋ, ನಮಸ್ತೆ ಎಲ್ರಿಗೂ. ಇವತ್ತೊಂದು ಎಲ್ರಿಗೂ ತುಂಬಾನೇ ಉಪಯೋಗಕ್ಕೆ ಬರುವಂತಹ ಒಂದು ಕಿಚನ್ ಟಿಪ್ಸನ್ನು ಹೇಳ್ಕೊಡ್ತಾ ಇದ್ದೇನೆ. ಎಲ್ರಿಗೂ ಸಾಮಾನ್ಯವಾಗಿ ಅಡುಗೆಗೆ ಬಳಸುವಂತಹ ಗ್ಯಾಸ್ ಎಷ್ಟು ಬೇಗ ಖರ್ಚಾಯ್ತಲ್ಲ ಅನ್ನುವಂತಹ ಟೆನ್ಷನ್ ಇರುತ್ತೆ. ಇನ್ನೊಂದೇನು ಅಂತಂದ್ರೆ ಅಟ್ಲೀಸ್ಟ್ ಒಂದು 8ರಿಂದ 10 ದಿನದ ಗ್ಯಾಸ್ ಆದರೂ ಸೇವ್ ಆಗಬೇಕು ಅನ್ನುವಂಥ ಮನಸ್ಸಿರುತ್ತೆ. ನಿಮ್ಗೆ ಈ ಯೋಚನೆ ಇದ್ರೆ ಖಂಡಿತವಾಗ್ಲೂ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಯೂಶ್ವಲ್ ಆಗಿ ಅಡುಗೆ ಮಾಡುವಾಗ ನಾವು ಗ್ಯಾಸನ್ನು ಸೇವ್ ಮಾಡಬೇಕು ಅಂತಂದರೆ ಕೆಲವೊಂದು ಸೀಕ್ರೆಟ್ ಟಿಪ್ಸನ್ನು ಅಥವಾ ಸಿಂಪಲ್ ಆಗಿರುವಂಥ ಟಿಪ್ಸನ್ನು ಫಾಲೋ ಮಾಡಿದರೆ ಸಾಕು, ತುಂಬಾ ಗ್ಯಾಸನ್ನು ಸೇವ್ ಮಾಡ್ಬೋದು. ಮೊದಲನೇದಾಗಿ ಏನು ಅಂತಂದರೆ, ನಾವು ಗ್ಯಾಸನ್ನು ಬಳಸದೇ ಇದ್ದಾಗ, ಅಂದರೆ ಅಡುಗೆ ಮಾಡದೇ ಇದ್ದಾಗ ಆದಷ್ಟು ರೆಗ್ಯುಲೇಟರನ್ನು ಆಫ್ ಮಾಡಿ ಇಡಬೇಕು. ಇದರಿಂದ ಏನಾಗುತ್ತೆ ಅಂತಂದರೆ ಅನ್ನೆಸೆಸರಿಯಾಗಿ ಅಥವಾ ಕೆಲವೊಂದ್ಸರಿ ನಮಗೆ ಗೊತ್ತಾಗಲ್ಲ, ಚಿಕ್ಕ ಪುಟ್ಟ ಲೀಕೇಜ್ ಇದ್ದು ಗ್ಯಾಸ್ ಏನಾದರೂ ಹೊರಗಡೆ ಬರ್ತಾ ಇದ್ದರೆ ಅದು ಸೇವ್ ಆಗುತ್ತೆ. ಕೆಲವೊಂದ್ಸರಿ ಇದರಿಂದ ಇನ್ನೊಂದು ಲೈಫ್ ಸೇವಿಂಗ್ ನಮಗೆ ಉಪಾಯ ಕೂಡ ಹೌದು. ಯಾಕಂತಂದರೆ ಕೆಲವೊಂದ್ಸರಿ ಏನಾಗುತ್ತೆ, ನಾವು ಅಂದರೆ ಈ ಸ್ಟವನ್ನು ಆಫ್ ಮಾಡಿರಲ್ಲ, ಅಥವಾ ಬೈ ಮಿಸ್ಟೇಕ್ ಸ್ಟವ್ ಅಡುಗೆ ಮಾಡದಿದ್ದಾಗ ಏನಾದರೂ ಆನ್ ಆಗಿದ್ದಲ್ಲಿ ಎಷ್ಟೊಂದು ಸರಿ ಏನಾದರೂ ಅವಘಡ ಆಗೋದು ಕೂಡ ತಪ್ಪುತ್ತೆ. ಆದ್ದರಿಂದ ಅಡುಗೆ ಮಾಡದೇ ಇದ್ದಾಗ ಆದಷ್ಟು ನಾವು ರೆಗ್ಯುಲೇಟರನ್ನು ಆಫ್ ಮಾಡಿರೋದು ಬೆಟರ್. ಇದರಿಂದ ಗ್ಯಾಸನ್ನು ಉಳಿಸ್ಬೋದು. ಇನ್ನೊಂದೇನು ಅಂತಂದರೆ, ನಾವು ತರಕಾರಿ ಇರ್ಬೋದು ಅಥವಾ ರೈಸ್ ಇರ್ಬೋದು, ಏನನ್ನೇ ಆಗಲಿ ಬೇಯಿಸುವಾಗ ಆದಷ್ಟು ಪಾತ್ರೆನ ಕ್ಲೋಸ್ ಮಾಡಿಬಿಟ್ಟು, ಅಂದರೆ ಲಿಡ್ಡನ್ನು ಮುಚ್ಚಿಬಿಟ್ಟು, ಮುಚ್ಚಳನ ಮುಚ್ಚಿಬಿಟ್ಟು ಬೇಯಿಸೋದು ಅತ್ಯುತ್ತಮ. ಇದರಿಂದ ತರಕಾರಿ ಅಥವಾ ರೈಸ್ ಇರ್ಬೋದು, ಇದೆಲ್ಲ ತುಂಬ ಬೇಗ ಬೇಯುತ್ತೆ, ತುಂಬಾ ಗ್ಯಾಸ್ ಸೇವ್ ಆಗುತ್ತೆ. ಮೂರನೇದು ಏನು ಅಂತಂದರೆ, ಬರ್ನರಲ್ಲಿ ಗ್ಯಾಸ್ ಸ್ಟವ್ ಮೇಲೆ ಬೇರೆ ಬೇರೆ ಸೈಜ್ ಬರ್ನರ್ ಇರುತ್ತೆ. ದೊಡ್ಡ ಪಾತ್ರೆ ಯೂಸ್ ಮಾಡುವಾಗ ದೊಡ್ಡ ಬರ್ನರನ್ನು ನಾವು ಯೂಸ್ ಮಾಡ್ಬೋದು. ಚಿಕ್ಕ ಪಾತ್ರೆಗಳನ್ನು ಯೂಸ್ ಮಾಡುವಾಗ ಚಿಕ್ಕ ಬರ್ನರನ್ನು ಯೂಸ್ ಮಾಡಬೇಕು. ಇದರಿಂದ ಉಪಯೋಗ ಏನು ಅಂತಂದರೆ, ಕೆಲವೊಂದು ಸರಿ ನಾವು ದೊಡ್ಡ ಬರ್ನರ್ ಇರುವಲ್ಲಿ ಚಿಕ್ಕ ಪಾತ್ರೆ ಇಟ್ಬಿಟ್ಟು ನಾವು ಏನಾದರೂ ಬೇಯಿಸ್ತಾ ಇದ್ದರೆ ಅನ್ನೆಸೆಸರಿಯಾಗಿ ಅನಗತ್ಯವಾಗಿ ಏನಾಗುತ್ತೆ ಅಂತಂದರೆ ಗ್ಯಾಸ್ ವೇಸ್ಟ್ ಆಗುತ್ತೆ. ಅಂದರೆ ಫ್ಲೇಮ್ ಪಾತ್ರೆಯಿಂದ ಹೊರಗಡೆ ಹೋದಾಗ ಗ್ಯಾಸ್ ತುಂಬಾ ಅಂದರೆ ಸಿಂಪಲ್ ಆಗಿ ವೇಸ್ಟ್ ಆಗೋದು ತಡೆಯುತ್ತೆ. ಇದರಿಂದ ಆದಷ್ಟು ಏನು ಅಂತಂದರೆ ನಾವು ಪಾತ್ರೆಗೆ ತಕ್ಕನಾದ ಬರ್ನರನ್ನು ಉಪಯೋಗ ಮಾಡಬೇಕು. ನಾಲ್ಕನೇದು ಅತ್ಯುತ್ತಮವಾಗಿರುವಂಥ ಮತ್ತು ನನ್ನ ತುಂಬ ಫೇವ್ರೆಟ್ ಟಿಪ್ಸ್ ಏನು ಅಂತಂದರೆ, ಆದಷ್ಟು ಪ್ರೆಷರ್ ಕುಕ್ಕರಲ್ಲಿ ನಾವು ರೈಸ್ ಇರ್ಬೋದು, ತೊಗರಿಬೇಳೆ ಇರ್ಬೋದು, ಬೇಳೆ, ಕಾಳುಗಳು ಅಥವಾ ಮಾಂಸ ಇದೆಲ್ಲದನ್ನು ಆದಷ್ಟು ಪ್ರೆಷರ್ ಕುಕ್ಕರಲ್ಲಿ ಬೇಯಿಸೋದು ತುಂಬಾ ಉತ್ತಮ. ಒಂದು ರಿಸರ್ಚ್ ಪ್ರಕಾರ ಪ್ರೆಷರ್ ಕುಕ್ಕರಲ್ಲಿ ನಾವು ರೈಸ್ ಎಲ್ಲ ಬೇಯಿಸೋದ್ರಿಂದ 20ರಿಂದ 25% ಅಷ್ಟು ಇದೆಯಲ್ವ, ಬೇರೆ ಪಾತ್ರೆಗಳಲ್ಲಿ ಬೇಯಿಸುವಾಗ ಖರ್ಚಾಗುವಂಥ ಗ್ಯಾಸನ್ನು ಉಳಿಸ್ಬೋದು. ರೈಸನ್ನು ನಾರ್ಮಲ್ ಪಾತ್ರೆಯಲ್ಲಿಟ್ಟು ಬೇಯಿಸೋದಕ್ಕಿಂತಲೂ ನೀವು ಪ್ರೆಷರ್ ಕುಕ್ಕರಲ್ಲಿ ಬೇಯಿಸಿದರೆ 20ರಿಂದ 25% ಅಷ್ಟು ಗ್ಯಾಸನ್ನು ಉಳಿಸ್ಬೋದು.
ಇದೇ ಥರ ಕಾಳುಗಳು ಮತ್ತು ಮಾಂಸನ ಬೇಯಿಸುವಾಗ 40ರಿಂದ 50% ಗ್ಯಾಸನ್ನು ನಾವು ಪ್ರೆಷರ್ ಕುಕ್ಕರಲ್ಲಿ ಪ್ರೆಷರ್ ಕುಕ್ಕರನ್ನು ಉಪಯೋಗ ಮಾಡೋದ್ರಿಂದ ಉಳಿಯುತ್ತೆ. ಜಸ್ಟ್ ಇಮ್ಯಾಜಿನ್ ಮಾಡಿ, ನಾರ್ಮಲ್ ಪಾತ್ರೆಗಿಂತ ಪ್ರೆಷರ್ ಕುಕ್ಕರಲ್ಲಿ ನಾವು ಬೇಯಿಸಿದ್ರೆ ಎಷ್ಟು ಗ್ಯಾಸನ್ನು ದಿನದಲ್ಲಿ ಸೇವ್ ಮಾಡ್ಬೋದು, ಒಂದು ತಿಂಗಳಲ್ಲಿ ನಮ್ಗೆ ಅದೆಷ್ಟು ಗ್ಯಾಸನ್ನು ಉಳಿಸ್ಬೋದು ಅಂತ. ಆರಾಮ್ಸೆ ಬಿಡಿ ಬಿಡಿಯಾಗಿರುವಂಥ ರೈಸನ್ನು ಪ್ರೆಷರ್ ಕುಕ್ಕರಲ್ಲಿ ಮಾಡ್ಬೋದು. ಕಾಳುಗಳನ್ನು, ಮಾಂಸಗಳನ್ನು ಪ್ರೆಷರ್ ಕುಕ್ಕರಲ್ಲಿ ಬೇಯಿಸಿದ್ರೆ ತುಂಬ ಬೇಗ ಬೇಯುತ್ತೆ, ತುಂಬ ಗ್ಯಾಸ್ ಸೇವ್ ಆಗುತ್ತೆ, ಮಾಡ್ಬೋದು. ಇನ್ನೊಂದು ಅತೀ ಮುಖ್ಯವಾಗಿರುವಂಥದ್ದು ನಂದು, ಇದು ಕೂಡ ತುಂಬಾ ಫೇವ್ರೇಟ್ ಆಗಿರುವಂಥ ಟಿಪ್ಸ್ ಏನು ಅಂತಂದರೆ, ಇದು ನಾನು ಫಾಲೋ ಮಾಡ್ತೇನೆ ಕೂಡ. ಆದಷ್ಟು ರೈಸ್ ಇರ್ಬೋದು, ತೊಗರಿಬೇಳೆ ಇರ್ಬೋದು, ಬೇಳೆಗಳಿರ್ಬೋದು, ಕಾಳುಗಳಿರ್ಬೋದು, ಬೇಯಿಸೋಕ್ಕಿಂತ ಮುಂಚೆ ನೆನೆ ಹಾಕಿ ಬೇಯಿಸಿ, ಅಂದರೆ ನೆನೆಸಿ ಬೇಯಿಸ್ಬೇಕು. ರೈಸನ್ನು ಕೂಡ ಅಷ್ಟೇ, ನಾವು ಬೇಯಿಸೋಕ್ಕಿಂತ ಮುಂಚೆ ಒಂದು 5 ನಿಮಿಷ ನೀರಲ್ಲಿ ನೆನೆ ಹಾಕಿ, ಅಂದರೆ ನೆನೆಸಿ ಬೇಯಿಸಿದ್ರೆ ತುಂಬ ಬೇಗ ಬೇಯುತ್ತೆ. ಇನ್ನೊಂದೇನು ಅಂತಂದರೆ ರೈಸ್ ತುಂಬಾ ಸಾಫ್ಟ್ ಆಗುತ್ತೆ. ತೊಗರಿ ಬೇಳೆ ಕೂಡ ಅಷ್ಟೇ, ಬೇಳೆಗಳನ್ನು ಕೂಡ ಅಷ್ಟೇ, ಬೇಯಿಸೋಕ್ಕಿಂತ ಒಂದು 10 ನಿಮಿಷ ಮುಂಚೆ ನೀವು ನೀರಲ್ಲಿ ನೆನೆ ಹಾಕಿ ಬೇಯಿಸಿದ್ರೆ ತುಂಬ ಬೇಗ ಬೇಯುತ್ತೆ. ಇನ್ನೊಂದೇನು ಅಂತಂದರೆ ಕಾಳುಗಳನ್ನು ನಿಮ್ಗೆ ಗೊತ್ತಿರೋ ಹಾಗೆ ಅಟ್ಲೀಸ್ಟ್ ಒಂದು 2ರಿಂದ 4 ಗಂಟೆ ಮುಂಚೆ ನೀವು ನೆನೆ ಹಾಕಿ ಬೇಯಿಸಿದ್ರೆ ತುಂಬಾ ಬೇಗ ಬೇಯುತ್ತೆ. ರೈಸನ್ನು ನೀವು ನೆನೆಸಿ ಬೇಯಿಸೋದ್ರಿಂದ ಇನ್ನೊಂದು ಅಡ್ವಾಂಟೇಜ್ ಏನು ಅಂತಂದರೆ, ಯೂಶ್ವಲ್ ಆಗಿ ರೈಸ್ ಬಾತ್ ಇರ್ಬೋದು ಅಥವಾ ಬಿರಿಯಾನಿ ಇರ್ಬೋದು, ಪುಲಾವ್ಗಳನ್ನು ನಾವು ಮಾಡೋಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ಕೆಲವ್ರು ಮಾಡ್ತಾ ಇರ್ತಾರೆ. ಅಂದರೆ ನೆನೆಸಿ ಬೇಯಿಸಿದ್ರೆ ರೈಸ್ ತುಂಬಾ ಮೆತ್ತಗೆ ಬರುತ್ತೆ, ಮತ್ತು ಆ ಮಸಾಲೆಗಳೆಲ್ಲ ಇದೆ ಅಲ್ವಾ, ಅದು ತುಂಬಾ ಚೆನ್ನಾಗಿ ಆ ರೈಸ್ಗೆ ಎಳ್ಕೊಳ್ಳುತ್ತೆ. ಎಲ್ಲದಕ್ಕಿಂತ ಜಾಸ್ತಿಯಾಗಿ ಸಖತ್ತಾಗಿ ಅಂದರೆ ತುಂಬಾ ಜಾಸ್ತಿ ನಾವು ಗ್ಯಾಸನ್ನು ಉಳಿಸ್ಬೋದು. ಆದ್ದರಿಂದ ಆದಷ್ಟು ಈ ಕಾಳುಗಳನ್ನು, ಬೇಳೆಗಳನ್ನು ಅಥವಾ ಈ ಅಕ್ಕಿಯನ್ನು ನೀವು ನೆನೆಸಿ ಬೇಯಿಸೋದು ಗ್ಯಾಸ್ ಉಳಿಸೋಕೆ ಒಂದು ಅದ್ಭುತವಾಗಿರುವಂಥ ಉಪಾಯ ಕೂಡ. ಮತ್ತೊಂದೇನು ಅಂತಂದರೆ, ಆದಷ್ಟು ನೀವು ಆವಾಗವಾಗ ಈ ಗ್ಯಾಸ್ ಬರ್ನರ್ಸ್ ಇರುತ್ತಲ್ವ, ಅದನ್ನ ಕ್ಲೀನ್ ಮಾಡ್ತಾ ಇರಬೇಕು. ಅದರ ಹೋಲಲ್ಲಿ ಹಾಲು ಉಕ್ಕಿಸುವಾಗ ಅಥವಾ ಹಾಲು ಬಿದ್ದು ಬೇರೆ ಧೂಳೆಲ್ಲ ಬಿದ್ದು ಬ್ಲಾಕ್ ಆಗಿರುತ್ತೆ. ಆ ಥರ ಬ್ಲಾಕ್ ಆದಾಗ ಗ್ಯಾಸ್ ಫ್ಲೋ ಆಗಲ್ಲ. ಬಟ್ ಏನಂತಂದರೆ ಗ್ಯಾಸ್ ವೇಸ್ಟ್ ಆಗ್ತಾ ಇರುತ್ತೆ, ಫ್ಲೇಮ್ ಬರಲ್ಲ, ಬಟ್ ಗ್ಯಾಸ್ ವೇಸ್ಟ್ ಆಗ್ತಾ ಇರುತ್ತೆ. ಆದ್ರಿಂದ ಆದಷ್ಟು ನೀವು ಬರ್ನರ್ಸನ್ನು ಆವಾಗವಾಗ ಕ್ಲೀನ್ ಮಾಡ್ತಾ ಇದ್ರೆ ಗ್ಯಾಸ್ ಕ್ಲಿಯರಾಗಿ ಫ್ಲೋ ಆಗುತ್ತೆ, ಫ್ಲೇಮ್ ಚೆನ್ನಾಗಿ ಬರುತ್ತೆ, ನಿಮಗೆ ಗ್ಯಾಸ್ ವೇಸ್ಟ್ ಆಗೋದು ತಪ್ಪುತ್ತೆ. ಆದ್ರಿಂದ ಗ್ಯಾಸ್ ಬರ್ನರ್ಸನ್ನು ಕ್ಲೀನ್ ಮಾಡ್ತಾ ಇರಿ. ಇನ್ನೊಂದು ಏನು ಅಂತಂದರೆ, ಆದಷ್ಟು ಕ್ಲೀನ್ ಆಗಿರುವಂಥ ಪಾತ್ರೆಗಳನ್ನು ನಾವು ಉಪಯೋಗ ಮಾಡಿದರೆ ಆವಾಗಲೂ ಕೂಡ ಬೇಕಾದಷ್ಟು ಗ್ಯಾಸನ್ನು ಉಳಿಸ್ಬೋದು. ಇನ್ನೊಂದ್ಸರಿ ಹೇಳ್ತಾ ಇದ್ದೇನೆ, ಯಾವ ಬರ್ನರ್ಸಿಗೆ ಸರಿಯಾಗಿ ಯಾವ ಪಾತ್ರೆ ಬೇಕು ಅದನ್ನ ನೋಡ್ಕೊಂಡು ಯೂಸ್ ಮಾಡಬೇಕು. ಆ ಬರ್ನರ್ಸ್ ಸೈಜ್ಗೆ ತಕ್ಕದಾದ ಪಾತ್ರೆಗಳನ್ನು ಉಪಯೋಗ ಮಾಡಿದರೆ ಫ್ಲೇಮ್ ಪಾತ್ರೆಯಿಂದ ಹೊರಗಡೆ ಹೋಗಿ ವೇಸ್ಟ್ ಆಗೋದು ತಪ್ಪುತ್ತೆ.
ಉಪಯೋಗ ಮಾಡಿದಾಗ ನೀವು ರೆಗ್ಯುಲೇಟರನ್ನು ಆಫ್ ಮಾಡಿಡಿ. ತರಕಾರಿ ಬೇಯಿಸುವಾಗ ಅಥವಾ ಏನೇ ಬೇಯಿಸುವಾಗ ಪಾತ್ರೆನ ಮುಚ್ಚಿಟ್ಟು ಬೇಯಿಸಿ, ಮ್ಯಾಕ್ಸಿಮಮ್ ಪ್ರೆಷರ್ ಕುಕ್ಕರನ್ನು ಉಪಯೋಗ ಮಾಡಿ. ಈ ಕೆಲವು ಸಿಂಪಲ್ ಟಿಪ್ಸನ್ನು ನೀವು ಡೈಲಿ ಫಾಲೋ ಮಾಡಿದರೆ ಖಂಡಿತವಾಗ್ಲೂ 8ರಿಂದ 10 ದಿನದ ಗ್ಯಾಸನ್ನು ಆರಾಮ್ಸೆ ಸೇವ್ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದ್ರಲ್ಲಿ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.